ಹರೇ ಶ್ರೀನಿವಾಸ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ. ಹೆಚ್ಚಿನ ತೀವ್ರತವೇ ಮನೋಹರ ಮಾರುವ ವಿಸ್ತಾರ. ಚಿತ್ತ ಜನಯ್ಯನ ಶೈಲವೇ ದೂರವಿಂದತ್ತಿ ಬರುವುದಿ ತನ್ನ ಪರಿವಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ರತ್ನಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ್ದ ನಿರಿಜರಿ ಪೀತಾಂಬರ ಕೌಸ್ತುಭ ಮಣಿಹಾರ. ಗಟ್ಟಿಕರ ಕಂಕಣ ಕುಂಡಲಾದರ ಚತುರ್ಭುಜದಲಂಕಾರ. ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀದೇವಿಯರಿಂದೊಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಆಕಾಶರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರಿಕಡೆಗಣ್ಣಿನ ನೋಟ ಭಕ್ತರ ಒಡನಾಟ. ಬೇಕಾದ ಭಜಕರ ಭವ ಪರಿಪಾಠ ಬಿಡಿಸುವ ಯಮಕಾಟ. ಕೋಟಿ ಜನರ ಓಡ್ಯಾಟವೇ ನಮ್ಮ ಕಿರೀಟಿಯ ಸಕ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ.
ಕಪ್ಪು ಕಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮಪ್ಪ. ಕಪ್ಪು ಕಾಸು ಕವಡೆಯ ಮುಡಿಪು ಹಾಕದೆ ತಾನೊಪ್ಪ. ಒಪ್ಪಿಸಿ ನೋಡುವ ಜನರ ತಪ್ಪು ಹುಡುಕ್ಯಾಡುತ್ತಲಿಪ್ಪ. ಅಪಮಹಿಮಾನಂತ ಮೂರುತಿ ತಾನೊಪ್ಪಿದರೊಲಿದು ಕೊಡುವ ಸಮೀಪ್ಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೇಶ ದೇಶದೊಳು ಈತನ ವಾರ್ತೆಯು ತುಂಬಿದ ಕೀರುತಿಯು. ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು. ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯ. ವಾಸವಾಗಿರುವ ಈ ಶೇಷಾದ್ರಿಯಲಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳು. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ. ಧನ್ಯವಾದಗಳು.